ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಾನು ಮನೆಯಲ್ಲಿ ಬೆಳೆಯುವಂತಹ ಅನೇಕ ಔಷಧೀಯ ಗಿಡಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಂದಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಬೆಳೆಯುವ ದಾಸವಾಳ ಗಿಡದ ಔಷಧೀಯ ಗುಣಗಳನ್ನು, ನಮ್ಮ ಆರೋಗ್ಯಕ್ಕಾಗಿ ಈ ದಾಸವಾಳ ಗಿಡವನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದಾಸವಾಳದಲ್ಲಿ ಅನೇಕ ವೆರೈಟಿಗಳಿದ್ದಾವೆ, ಆದರೆ ಆರೋಗ್ಯದ ದೃಷ್ಟಿಯಿಂದ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇರೋದು ಬಿಳಿ ದಾಸವಾಳ ಹೂವಿನ ಬಗ್ಗೆ. ಈ ಬಿಳಿ ದಾಸವಾಳದ ಆರೋಗ್ಯ ಲಾಭಗಳನ್ನ ತಿಳಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನೀವು ಮನೆಯಲ್ಲಿಯೇ ಈ ಗಿಡವನ್ನು ಬೆಳೆಸ್ಕೊಂಡ್ಬಿಟ್ಟು ಹೇಗೆ ಉಪಯೋಗಿಸ್ಕೊಳ್ಬಹುದು ಅನ್ನೋದನ್ನ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಬಿಳಿ ದಾಸವಾಳದ ಹೂವು ಮತ್ತು ಎಲೆಗಳನ್ನು ನೀವು ಆಹಾರವಾಗಿ ಕೂಡ ಉಪಯೋಗಿಸಬಹುದು. ಈ ಹೂವು ಮತ್ತು ಎಲೆಗಳನ್ನು ಹೀಗೆ ಇಡ್ಲಿ ಹಿಟ್ಟಿನ ಜೊತೆ ಸೇರಿಸಿ ರುಬ್ಬೋದ್ರಿಂದ ನಿಮಗೆ ಇದರಲ್ಲಿರುವ ಪೋಷಕಾಂಶಗಳು ಸುಲಭವಾಗಿ ನಿಮಗೆ ಸಿಗ್ತವೆ. ಅದರಿಂದ ನೆಕ್ಸ್ಟ್ ಟೈಮ್ ನೀವು ಇಡ್ಲಿ ಅಥವಾ ದೋಸೆ ಮಾಡುವಾಗ ಈ ಬಿಳಿ ದಾಸವಾಳದ ಹೂವು ಅಥವಾ ಎಲೆಗಳನ್ನು ಮಿಕ್ಸ್ ಮಾಡೋದನ್ನು ಮರಿಬೇಡಿ. ಕೆಲವರಲ್ಲಿ ಪದೇ ಪದೇ ಕುರು ಆಗ್ತಾ ಇರುತ್ತೆ. ಅಂಥವರು ಬಿಳಿ ದಾಸವಾಳದ ಎಲೆಗಳನ್ನು ಅಕ್ಕಿ ಜೊತೆ ರುಬ್ಬಿ ದೋಸೆ ಮಾಡಿ ತಿನ್ನೋದ್ರಿಂದ ಅತಿ ಶೀಘ್ರ ಪರಿಹಾರವನ್ನು ಪಡೆಯಬಹುದು. ಈ ದಾಸವಾಳದಲ್ಲಿ 600ಕ್ಕೂ ಹೆಚ್ಚು ವೆರೈಟಿ ಇದೆ. ಇವುಗಳಲ್ಲಿ ಹೆಚ್ಚು ಆಯುರ್ವೇದ ಉಪಯೋಗಗಳನ್ನು ಅಂತಂದರೆ ಆಯುರ್ವೇದ ಅಂಶಗಳನ್ನು ಹೊಂದಿರುವ ದಾಸವಾಳ ಅಂತಂದರೆ ಅದು ಬಿಳಿ ದಾಸವಾಳ. ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಾವಿದನ್ನು ಉಪಯೋಗಿಸ್ಕೊಳ್ಬಹುದು. ನೀವೇನು ಮಾಡಬೇಕು ಅಂತಂದರೆ ಈ ಬಿಳಿ ದಾಸವಾಳದ ಹೂವು ಮತ್ತು ಎಲೆಗಳನ್ನು ನೀವು ತಂದುಬಿಟ್ಟು ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಬಾಡಿದ್ರೂ ನಡೆಯುತ್ತೆ ಈ ಹೂಗಳು, ಇವು ಉಪಯೋಗಕ್ಕೆ ಬರುತ್ತೆ. ಈ ರೀತಿ ನಾವು ತಂದು ಇಟ್ಕೊಂಡಿರುವಂತಹ ಈ ದಾಸವಾಳದ ಎಲೆ ಮತ್ತು ಹೂಗಳನ್ನು ಯಾವ ರೀತಿಯಲ್ಲಿ ನಾವು ಉಪಯೋಗಿಸಬೇಕು ಅನ್ನೋದನ್ನ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ನಾನಿಲ್ಲಿ ಎಲೆಗಳು ಮತ್ತು ಹೂಗಳನ್ನು ಸೆಪರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವುಗಳನ್ನು ನಾವು ಹೇಗೆ ಉಪಯೋಗಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಕೂದಲು ಉದುರುವ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಂಡು ಬರ್ತಾ ಇದೆ. ಇದಕ್ಕಾಗಿ ನಾವು ಏನು ಮಾಡಬೇಕು ಅಂತಂದರೆ ಈ ಬಿಳಿ ದಾಸವಾಳದ ಹೂವನ್ನು ಚೆನ್ನಾಗಿ ಹಿಸುಕಿ ಅಥವಾ ಜಜ್ಜಿಬಿಟ್ಟು ಪೇಸ್ಟ್ ಥರ ಮಾಡಿ ಇಟ್ಕೊಳ್ಬೇಕು. ಈ ಪೇಸ್ಟನ್ನು ನಾವು ಸ್ಕಾಲ್ಪ್ಗೆ ಹಚ್ಚಿ ಸ್ವಲ್ಪ ಸಮಯ ಹಾಗೆ ಬಿಟ್ಟು ಸ್ನಾನ ಮಾಡಬೇಕು. ಇದರಿಂದ ಕೂದಲು ಉದುರುವ ಸಮಸ್ಯೆಯನ್ನು ದೂರ ಮಾಡಬಹುದು. ಇನ್ನೊಂದು ರೀತಿಯಲ್ಲಿ ನೀವು ಏನು ಮಾಡಬಹುದು ಅಂತಂದರೆ ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡಿಬಿಟ್ಟು ಇದಕ್ಕೆ ಈ ಬಿಳಿ ದಾಸವಾಳದ ಎಲೆಗಳನ್ನು ಸೇರಿಸಬೇಕು. ಹೀಗೆ ಸ್ವಲ್ಪ ಹೊತ್ತು ಕುದಿಸಿ ಈ ಎಣ್ಣೆಯನ್ನು ತೆಗೆದು ಇಟ್ಕೊಂಡು ನಂತರ ಆಗಾಗ್ಗೆ ನೀವು ತಲೆಗೆ ಇದನ್ನು ಹಚ್ಕೊಳ್ಬೇಕು. ಇದರಿಂದ ಕೂಡ ಕೂದಲು ಉದುರುವ ಸಮಸ್ಯೆಯಿಂದ ನಾವು ಮುಕ್ತರಾಗಬಹುದು. ಅಷ್ಟೇ ಅಲ್ಲ, ಈ ಹೂವನ್ನು ಬಿಸಿ ನೀರಿನೊಂದಿಗೆ ಕುದಿಸ್ಬಿಟ್ಟು ಪೇಸ್ಟ್ ರೀತಿ ಮಾಡಿಟ್ಕೊಂಡು ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಬಿಳಿ ಕೂದಲಿನ ಸಮಸ್ಯೆ ದೂರ ಆಗುತ್ತೆ. ಈ ಬಿಳಿ ದಾಸವಾಳದ ಹೂವಿನ ನೀರಿನಲ್ಲಿ ಕುದಿಸ್ಬಿಟ್ಟು ಆರಿದ ನಂತರ ಪ್ರತಿನಿತ್ಯ ಕುಡಿಯೋದ್ರಿಂದ ಅಧಿಕ ರಕ್ತ ಒತ್ತಡ ಅಂದರೆ ಹೈ BP ಕಂಟ್ರೋಲಿಗೆ ಬರುತ್ತೆ.
ಈ ಬಿಳಿ ದಾಸವಾಳದ ಎಲೆಗಳನ್ನು ನೀರಿನಲ್ಲಿ ಕುದಿಸಬೇಕು. ಆಗಾಗ್ಗೆ ಹೀಗೆ ಕುದಿಸಿದ ನೀರನ್ನು ಕುಡಿತಾ ಇರೋದ್ರಿಂದ ಕ್ಯಾನ್ಸರ್ ಕಾರಕ ಸೆಲ್ಗಳ ವಿರುದ್ಧ ಹೋರಾಡುವಲ್ಲಿ ಇದು ಬಹಳ ಉಪಯೋಗಕ್ಕೆ ಬರುತ್ತೆ. ಈ ಬಿಳಿ ದಾಸವಾಳ ಹೂವಿನ ಎಸಳುಗಳನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಇದನ್ನು ನೀವು ಪ್ರತಿನಿತ್ಯ 1 ಸ್ಪೂನ್ ಸೇವಿಸೋದ್ರಿಂದ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ LDLನ ಲೆವೆಲ್ ಕಡಿಮೆಯಾಗುತ್ತೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಕಡಿಮೆ ಆಗ್ತವೆ. ಈ ದಾಸವಾಳದ ಪುಡಿ ನಿಮಗೆ ಆನ್ಲೈನಲ್ಲೂ ಕೂಡ ಸಿಗತ್ತೆ. ಅದರ ಬದಲು ನೀವೇ ತಯಾರು ಮಾಡಿ ಇಟ್ಕೊಳ್ಬಹುದು. ಇದನ್ನು ನಾವು ಮೂತ್ರವರ್ಧಕ ಅಂತ ಕೂಡ ಕರಿತೀವಿ. ದಾಸವಾಳ ಹೂವಿನ ಎಸಳನ್ನು ಅರೆದ್ಬಿಟ್ಟು ಜ್ಯೂಸ್ ತಯಾರಿಸಿ ಕುಡಿಬೇಕು. ಮಧುಮೇಹ ಹಾಗೂ ಮೂತ್ರಪಿಂಡಗಳ ತೊಂದರೆಯಿಂದ ಬಳಲ್ತಾ ಇರೋರು ಈ ರೀತಿ ಜ್ಯೂಸ್ ತಯಾರಿಸಿ ಕುಡಿಯೋದ್ರಿಂದ ಒಳ್ಳೆಯ ರಿಸಲ್ಟನ್ನು ಪಡೆಯಬಹುದು. ಇದರಲ್ಲಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಹಾಗೂ ಮಿನರಲ್ಸ್ ಇರೋದ್ರಿಂದ ದಾಸವಾಳ ಹೂವಿನ ರಸವನ್ನು ಅಥವಾ ನೀರನ್ನು ಕುಡಿಯೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಈ ದಾಸವಾಳ ಎಲೆಯ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಶೀತ, ಕೆಮ್ಮು, ತಲೆನೋವು ಇವೆಲ್ಲವನ್ನು ನಾವು ಕಂಟ್ರೋಲಿಗೆ ತರಬಹುದು. ಈ ಬಿಳಿ ದಾಸವಾಳ ಹೂವನ್ನು ನೀರಿನಲ್ಲಿ ಕುದಿಸ್ಬಿಟ್ಟು ಆರಿಸಿ ಸೋಸಿ ಕುಡಿಯೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಉಷ್ಣ ಹೆಚ್ಚಾಗ್ಬಿಟ್ಟು ಕಣ್ಣು ಉರಿತಾ ಇದ್ದರೆ ನೀವೇನು ಮಾಡಬೇಕು ಅಂದರೆ ಈ ಹೂವಿನ ಪೇಸ್ಟನ್ನು ತಯಾರು ಮಾಡಿ ಕಣ್ಣಿನ ರೆಪ್ಪೆಯ ಮೇಲ್ಭಾಗದಲ್ಲಿ ಹಚ್ಕೊಳ್ಬೇಕು. ಇದರಿಂದ ಕಣ್ಣು ತಂಪಾಗುತ್ತೆ. ಈ ದಾಸವಾಳದ ಎಲೆಗಳ ಟೀಯನ್ನು ಮಾಡಿ ಕುಡಿಯೋದ್ರಿಂದ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬಹುದು ಹಾಗೂ ಬೊಜ್ಜನ್ನು ಕೂಡ ಕರಗಿಸ್ಕೊಳ್ಬಹುದು. ಒಂದು ವೇಳೆ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿದ್ದರೆ ಈ ಬಿಳಿ ದಾಸವಾಳದ ಹೂಗಳನ್ನು ನೀರಿನಲ್ಲಿ ನೆನೆಸಿಟ್ಬಿಟ್ಟು ಈ ನೀರನ್ನು ನೀವು ಆಗಾಗ್ಗೆ ಕುಡಿತಾ ಇರಬೇಕು. ಇದರಿಂದ ಉಷ್ಣಾಂಶ ಕಡಿಮೆ ಆಗುತ್ತೆ. ಈ ಬಿಳಿ ದಾಸವಾಳದ ಹೂವನ್ನು ಅರೆದು ಪೇಸ್ಟ್ ಮಾಡಿ ಮುಖಕ್ಕೆ ನೀವು ಲೇಪನ ಮಾಡೋದ್ರಿಂದ ಮೊಡವೆಗಳು ಕಡಿಮೆ ಆಗ್ತವೆ. ಈ ಸುಟ್ಟಗಾಯಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ದಾಸವಾಳ ಗಿಡದ ಬೇರನ್ನು ಅರೆದ್ಬಿಟ್ಟು ಸುಟ್ಟಗಾಯಕ್ಕೆ ಹಚ್ಚಬೇಕು. ಇದರಿಂದ ಗಾಯ ಬೇಗನೆ ವಾಸಿಯಾಗತ್ತೆ. ಈ ದಾಸವಾಳದಲ್ಲಿ ವಿಟಮಿನ್ಸ್, ಮಿನರಲ್ಸ್ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಹೇರಳವಾಗಿ ಇದ್ದಾವೆ. ಆದ್ದರಿಂದ ಇದರ ರೆಗ್ಯುಲರ್ ಸೇವನೆಯಿಂದಾಗಿ ಹಲವಾರು ಕಾಯಿಲೆಗಳಿಂದ ನಾವು ದೂರ ಇರಬಹುದು. ಅಷ್ಟೇ ಅಲ್ಲ, ದೇಹದ ಆರೋಗ್ಯಕ್ಕೆ ಮಾರಕವಾಗಿರುವಂತಹ ಫ್ರೀ ರ್ಯಾಡಿಕಲ್ಸನ್ನು ಕೊಲ್ಲೋದ್ರಲ್ಲಿ ಕೂಡ ಈ ದಾಸವಾಳದ ಹೂವು ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ. ಇನ್ನು ಈ ಮಹಿಳೆಯರನ್ನು ಕಾಡುವಂತಹ ವೈಟ್ ಮೆನ್ಸಸ್ ತೊಂದರೆಗೂ ಕೂಡ ಈ ಹೂವು ಉಪಯೋಗಕ್ಕೆ ಬರುತ್ತೆ. ಈ ಹೂವಿನ ಕಷಾಯಕ್ಕೆ ಸ್ವಲ್ಪ ಓಂಕಾಳು, ಆಮೇಲೆ ಸ್ವಲ್ಪ ಹಾಲು, ಆಮೇಲೆ ಸ್ವಲ್ಪ ಬೆಲ್ಲವನ್ನು ಸೇರಿಸಬೇಕು. ಹೀಗೆ ತಯಾರಿಸಿಕೊಂಡಂತಹ ಕಷಾಯವನ್ನು ಆಗಾಗ್ಗೆ ಕುಡಿಯೋದ್ರಿಂದ ಮಹಿಳೆಯರನ್ನು ಕಾಡುವಂತಹ ವೈಟ್ ಮೆನ್ಸಸ್ ತೊಂದರೆಯನ್ನು ದೂರ ಮಾಡಬಹುದು.
ಸ್ನೇಹಿತರೆ, ಪ್ರತಿದಿನ ನಾವು ಏನು ಮಾಡಬೇಕು ಅಂತಂದರೆ ಇಷ್ಟೆಲ್ಲ ಪೋಷಕಾಂಶಗಳು ಇರುವಂತಹ ಈ ದಾಸವಾಳದ ಒಂದು ಎಲೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಹಾಗೆಯೇ ಬಾಯಲ್ಲಿ ಹಾಕ್ಕೊಂಡು ಜಗದು ರಸವನ್ನು ನುಂಗಬೇಕು. ಇದರಿಂದ ಹಲವಾರು ಕಾಯಿಲೆಗಳಿಂದ ನಾವು ದೂರ ಇರಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಿಳಿ ದಾಸವಾಳದಲ್ಲಿ ಎಷ್ಟೊಂದು ಉಪಯೋಗಗಳಿದ್ದಾವೆ ಅಂತೇಳಿ. ಇದನ್ನು ನಾವು ಡೇ ಟು ಡೇ ಲೈಫಲ್ಲಿ ಉಪಯೋಗಿಸ್ಕೊತ ಬಂದರೆ ಹಲವಾರು ಕಾಯಿಲೆಗಳಿಂದ ದೂರ ಇರಬಹುದು. ಆದ್ದರಿಂದ ಈ ಬಿಳಿ ದಾಸವಾಳದ ಗಿಡವನ್ನು ನಿಮ್ಮ ಮನೆಯಲ್ಲೇ ಹಾಕ್ಕೊಂಡು ಇದರ ಉಪಯೋಗವನ್ನು ನೀವು ಕಂಟಿನ್ಯೂಸ್ ಆಗಿ ಪಡ್ಕೊಳ್ತಾ ಇರಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸಾಕಷ್ಟು ಉಪಯೋಗಕ್ಕೆ ಬಂತು ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಸ್ನೇಹಿತರೆ, ಇದೇ ರೀತಿ ನಾನು ನಮ್ಮ ಸುತ್ತಮುತ್ತ ಇರುವಂತಹ ಗಿಡಗಳನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಬಹುದು, ಇದರಿಂದ ಯಾವ ಯಾವ ಆರೋಗ್ಯ ಲಾಭಗಳಿದ್ದಾವೆ ಅನ್ನೋದನ್ನು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತಾ ಇರ್ತೀನಿ. ಬೇರೆಲ್ಲ ಗಿಡಗಳ ಉಪಯೋಗಗಳು ನಿಮಗೆ ಏನು ಅನ್ನೋದು ಗೊತ್ತಾಗಬೇಕು ಅಂದರೆ ನನ್ನ ಈ ಹಿಂದಿನ ವಿಡಿಯೋಗಳನ್ನು ಸಹ ನೀವು ವಾಚ್ ಮಾಡ್ಬೋದು. ಇದೇ ರೀತಿ ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.